ಮೈಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇರೋ ಸಂಬಂಧ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದರೂ ಜಿಲ್ಲಾಧಿಕಾರಿಗಳು ಇದುವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಅಂತ ರಾಜ್ಯ ಮಾಹಿತಿ ಹಕ್ಕು ಸಮಿತಿಯ ಮಂಡ್ಯ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೈಶುಗರ್ ಕಂಪನಿಯ ಪ್ರಧಾನ ವ್ಯವಸ್ಥಾಪಕ ಅಪ್ಪ ಸಾಹೇಬ ಚೆನ್ನಪ್ಪ ಪಾಟೀಲ್ ಮೇಲೆ ಭ್ರಷ್ಟಾಚಾರ ಮಾಡಿರೋ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಇದೇ ಜನವರಿ ಇಪ್ಪತ್ತರಂದು ದೂರು ಸಲ್ಲಿಸಿದ್ದು, ಅವರ ವಿರುದ್ಧ ಪರಿಶೀಲನೆ ನಡೆಸಿ ಮಾಹಿತಿ ಹಾಗೂ ಹಿಂಬರಹ ನೀಡಲು ಸೂಚಿಸಿದ್ದು, ಇದೇ ಫೆಬ್ರವರಿ ಹದಿಮೂರರಂದು ಸರ್ಕಾರದ ಕಾರ್ಯದರ್ಶಿಗಳು ಅಗತ್ಯ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದರೂ ಜಿಲ್ಲಾಧಿಕಾರಿಗಳು ಯಾವುದೇ ಕ್ರಮ ವಹಿಸಿಲ್ಲ ಅಂತ ದೂರಿದರು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸಕ್ಕರೆ, ಕಾಕಾಂಬಿ ಮತ್ತು ವಿದ್ಯುತ್ ಆಮದಿನಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೇ ಮತ್ತು ಜೂನ್ನಲ್ಲಿ ಸಕ್ಕರೆ ಮಾರಾಟ ಮಾಡದೆ ನಷ್ಟ ಉಂಟಾಗಿದ್ದು, ಮೈಶುಗರ್ ಅಧ್ಯಕ್ಷರ ವಾಹನಕ್ಕೆ ಇಂಧನ ತುಂಬಿಸುವಲ್ಲಿಯೂ ಆಡಳಿತದ ದುರುಪಯೋಗವಾಗಿದೆ ಎಂದರು. ಸಿಸಿಟಿವಿ ಅಳವಡಿಕೆ ಮಾಡಿದ ನಂತರ ಟೆಂಡರ್ ಕರೆದು ಅಕ್ರಮ, ಕಾನೂನು ಬಾಹಿರವಾಗಿ ಅಧಿಕಾರಿಗಳಿಗೆ ಸೂಚನೆ, ಲಕ್ಷಾಂತರ ಬೆಲೆಯ ಮರಗಳನ್ನು ಕೇವಲ ಎಪ್ಪತ್ತು ಸಾವಿರಕ್ಕೆ ಮಾರಾಟ, ಉತ್ತಮ ಆಡಳಿತ ನಡೆಸ್ತಾ ಇದ್ದ ಅಧಿಕಾರಿಯನ್ನ ಏಳು ತಿಂಗಳಿಗೆ ವರ್ಗಾವಣೆ ನೀಡಿದ್ದು ಅಧಿಕಾರಿ ದಿಟ್ಟತನದಿಂದ ತಡೆಯಾಜ್ಞೆ ತಂದಿದ್ದಾರೆಂದು ಹೇಳಿದರು.
ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೂರು ಜಿಲ್ಲಾಧಿಕಾರಿಗೆ ದೂರು ಸಲ್ಲಿಸಿರ್ತೀನಿ. ದೂರು ಸಲ್ಲಿಸನಾದಮೇಲೆ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಸ್ತುತ ಮೈಶುಗರ್ ಸಕ್ಕರೆ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕರಿಗೆ ಅವರು ಸೂಚನೆ ಕೊಡ್ತಾರೆ, ಶಿವಕುಮಾರ್ ಅವ್ರಿಗೆ ನೀವು ಮಾಹಿತಿ ಕೊಡಿ, ಇದಕ್ಕೆ ಅವ್ರಿಗೆ ಹಿಂಬರ ಕೊಡಿ ಅಂತ ಸೂಚಿಸ್ತಾರೆ. ಅದಾನಂತರ ಅದೇ ಜಿಲ್ಲಾಧಿಕಾರಿಗಳು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರದ ಸಕ್ಕರೆ ಕಾರ್ಖಾನೆಯ ಮುಖ್ಯಸ್ಥರಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಅವ್ರಿಗೆ ಅವ್ರು ಇನ್ನೊಂದು ಲೆಟ್ರ್ ಹಾಕ್ತಾರೆ, ಇದಕ್ಕೆ ಈ ಸಂಬಂಧ ಏನು ಅವ್ಯವಹಾರ ನಡೆದಿದೆ, ಈ ಸಂಬಂಧ ಕ್ರಮ ತೆಗೆದುಕೊಂಡು ವರದಿ ಸಲ್ಲಿಸಿ ಅಂತ ಕೊಟ್ಟಿರ್ತಾರೆ. ಇಷ್ಟಾದ ಮೇಲೂ ಸುಮಾರು ಎರಡು ತಿಂಗಳಾದರೂ ಅರ್ಜಿ ಕೊಟ್ಟು ಎರಡು ತಿಂಗಳು ಮೇಲಾದರೂ ಯಾವುದೇ ಉತ್ತರ ಬರದೆ ಇಷ್ಟೊಂದು ಭ್ರಷ್ಟಾಚಾರ ನಡೆದಬೇಕಾದ್ರೆ ನಮ್ಮ ಮನಸ್ಸು ಸುಮ್ಮನೆ ಕೂತ್ಕೊಂಡ್ರೆ ಕೆಲವ್ರಿಗೆಲ್ಲೋ ಇವರು ಸುಮ್ಮನೆ ಕೂತವ್ರೆ, ಇವರು ವ್ಯಾಪಾರಕ್ಕಿದ್ದಾರೆ ಅಂತ ಒಂದು ದೃಷ್ಟಿ ಹುಟ್ಟುಬಿಡುತ್ತೆ ಅಂತ ನಾನು ಒಂದು ನಿರ್ಧಾರಕ್ಕೆ ಬಂದು ಈ ಈ ಪ್ರ ಪ್ರ ಪತ್ರಿಕಾ ಪ್ರಕಟಣೆ ಇನ್ನೊಂದು ಸರಿ ಮಾಧ್ಯಮ ಮುಖಾಂತರ ನಮ್ಮ ಇನ್ನೊಂದು ಸ್ವಲ್ಪ ಆರೋಪಗಳು ಏನಿದೆ, ಏನು ತೊಂದರೆಗಳಿದೆ, ಏನು ಸರಿಪಡಿಸ್ಕೋಬೇಕು ಅನ್ನೋದ ಇಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದಾದ ಮೇಲೆ ಸಭೆ ಮಂಡಳಿಲಿ ತೀರ್ಮಾನ ಮಾಡಿರ್ತಾರೆ. ಎರಡು ಸಾವಿರದ ಇಪ್ಪತ್ತು ಮೂರು ಇಪ್ಪತ್ತ ಎರಡನೇ ಸಾಲಲ್ಲಿ, ಇಪ್ಪತ್ತ್ಮೂರು ಇಪ್ಪತ್ತ ಮೂರು ಸ ಮೂರನೇ ಸಾಲಲ್ಲಿ ಸಕ್ಕರೆ ಮತ್ತು ಕಾಕಂಬಿ ಮತ್ತು ವಿದ್ಯುತ್ ಆಮದಿನಿಂದ ಕಾರ್ಖಾನೆಗೆ ನಷ್ಟ ಉಂಟಾಗಿ ಸದರಿ ವಿಷಯಕ್ಕೆ ತಾಂತ್ರಿಕ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಅಪ್ಪ ಸಾಹೇಬ್ ಪಾಟೀಲ್ ಅವರಿಗೆ ನೋಟಿಸ್ ಜಾರಿ ಮಾಡಿ ಅವರ ವಿಚಾರಣೆ ನಡೆಸಿ ವಸಂತ್ ದಾದಾ ಸಕ್ಕರೆ ಸಂಸ್ಥೆ ಪುಣೆ ಶ್ರೀ ಜಂಟಿ ಶಾಸ್ತ್ರಿ ಜಂಟಿ ಅವರು ತಾಂತ್ರಿಕ ಸಲಹೆಗಾರ ವರದಿ ಪ ಪಡೆಯಲು ಸೂಚನೆ ಮಾಡಿರ್ತಾರೆ. ಅವತ್ತು ಅಧ್ಯಕ್ಷರಿರುವಂಥವರು ಸೂಚನೆ ಮಾಡಿರ್ತಾರೆ. ಆ ಅದು ಒಂದು ಸಂಸ್ಥೆ, ಹೌದೌದು, ಸಕ್ಕರೆ ಅದು ಅದು ಮಹಾರಾಷ್ಟ್ರ ಕಂಪ್ನಿ, ಆ ಮಹಾರಾಷ್ಟ್ರದ್ದು ಕಂಪ್ನಿ ಅದು. ತೀರ್ಮಾನಿಸಿ ಅದು ಆ ಕಂಪ್ನಿಗೆ ಹೊಣೆ ಕೊಟ್ಟಿರ್ತಾರೆ. ಆದರೆ ಏನಾಗುತ್ತೆ, ಅದು ಆ ವರದಿನ ಬಂದ ಮೇಲೆ ಏನು ಅಡ್ಜಸ್ಟ್ಮೆಂಟ್ ಆಯಿತೋ ಅದನ್ನು ಅಲ್ಲೇ ಬಿಟ್ಬಿಟ್ರು. ತಿರ್ಗಿ ಅದನ್ನು ಅಲ್ಲಿಗೆ ಏನು ಮುಂದಕ್ಕೆ ಕರೆಸ್ಲಿಲ್ಲ, ಅದನ್ನ ಅಲ್ಲೇ ಸ್ಟಾಪ್ ಮಾಡಿದ್ರು. ಅದಾದ ಮೇಲೆ ಜೂನ್ ಮತ್ತು ಮೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾನ ಸಾಲದಲ್ಲಿ ಸಕ್ಕರೆ ಮಾರಾಟ ಮಾಡಬೇಕಾಗಿತ್ತು. ಆಗ ಸಕ್ಕರೆ ಮಾರಾಟ ಮಾಡಿದರೆ ನಮ್ಮ ಶುಗ ಸಕ್ಕರೆ ಕಾರ್ಖಾನೆಗೆ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ಉಳಿತಾಯ ಆಯ್ತಿತ್ತು, ಹೆಚ್ಚು ಆದಾಯ ಆಯ್ತಿತ್ತು. ಆದರೆ ಎರಡು ತಿಂಗಳು ವಿಳಂಬ ಮಾಡಿದ್ರು ಇವರು. ಆ ವಿಳಂಬ ಮಾಡಿದ ಯಾರ್ಯಾರು ಅಕ್ಕಪಕ್ಕ ಸಕ್ಕರೆ ಫ್ಯಾಕ್ಟ್ರಿಗಳೆಲ್ಲ ಇವ್ರ ಜೊತೆ ಎಲ್ಲ ಇದು ಮಾಡ್ಕೊಂಡು ಒಪ್ಪಂದ ಮಾಡ್ಕೊಂಡು ಅದನ್ನು ಕೈ ಬಿಟ್ಟು ಅದನ್ನು ಹಾಳು ಮಾಡಿದ್ರು. ಅಲ್ಲೊಂದು ನಾಲ್ಕೂವರೆ ಕೋಟಿ ಲಾಸ್ ಮಾಡಿದ್ರು. ಅದಾದ ಮೇಲೆ ಅಧ್ಯಕ್ಷರ ವಾಹನಕ್ಕೆ ಕನಿಷ್ಠ ಸರ್ಕಾರದಿಂದ ಏನಿರ್ತದೆ ನಿಯಮಾನುಸಾರ ನಿಗಮ ಮಂಡಳಿ, ಯಾವುದೇ ನಿಗಮ ಮಂಡಳಿ ಒಳಗೆ ಕನಿಷ್ಠ ತಿಂಗಳಿಗೆ ಒಂದು ಮುನ್ನೂರು ಲೀಟ್ರು ತಗೋಬೇಕು ಅಂತ ಇದೆ, ಈಗಲೂ ಇದೆ. ಹೆಚ್ಚು ಮಾಡಿಲ್ಲ, ಅದು ಹೆಚ್ಚು ಮಾಡಿದ್ಮೇಲೆ ಅವ್ರು ತಗೊಳ್ಳಿ, ನಮಗೇನು ಅಧ್ಯಕ್ಷ ಎಷ್ಟಾರು ತಗೊಳ್ಳಿ ಅದಲ್ಲ. ಆದರೆ ನಿಯಮ ಮೀರಿ ನಾನ್ನೂರು ಲೀಟ್ರು ಐನೂರು ಲೀಟ್ರು ಈ ಥರ ಎಲ್ಲ ತೊಗೊಂಡಿದ್ದಾರೆ. ಅದಕ್ಕೆ ನಿಮ್ಗೆ ದಾಖಲಾತಿನೂ ನಾನು ಕೊಡ್ತೀನಿ ಬೇಕಂದರೆ. ಆಮೇಲೆ ಸಿ ಸಿ ಟಿ ವಿನ ಟೆಂಡರ್ ಕರೆದೇ ಇಲ್ಲ ಅವರು, ಅಳವಡಿಸ್ಬಿಟ್ಟಿದ್ದಾರೆ. ಟೆಂಡರ್ ಏನೂ ಕರೆಯಲ್ಲ, ಒಂದು ಫೋನ್ ಮಾಡಿದ್ರೆ ಸಿ ಸಿ ಟಿ ವಿ ತಗೊಂಡೋಗಿ ಅಳವಡಿಸ್ಬಿಡೋದು. ಅಳವಡಿಸಿ ಎರಡು ತಿಂಗಳಾದ್ಮೇಲೆ ಟೆಂಡ್ರ್ ಕರೆದವ್ರೆ. ಇಂತಕ್ಕಿಂತ ಭ್ರಷ್ಟಾಚಾರ ಬೇಕೇನ್ರಿ? ಪ್ರಶ್ನೆ ಯಾರು ಮಾಡ್ತಾಯಿದ್ದಾರೆ? ಮಾಡಲ್ಲ ಅಧ್ಯಕ್ಷರು. ಆಡಳಿತ ಅಧಿಕಾರಿಗಳಿಗೆ ಮಾಹಿತಿ ಹಕ್ಕುಗೆ ಅಧ್ಯಕ್ಷರಿಗೂ ಸಂಬಂಧನೇ ಇಲ್ಲ. ಅಧಿಕಾರಿಗಳನ್ನ ಫ್ರೀಯಾಗಿ ಬಿಡ್ಬೇಕು ಅಧ್ಯಕ್ಷರು, ಅವರ ಕೆಲಸ ಅವ್ರು ಮಾಡ್ತಾರೆ. ಅವರ ಅಧಿಕಾರಿಗಳು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ತಪ್ಪು ಮಾಡಿದರೆ ಕ್ರಮ ತಗೊಳ್ಳೋ ಅಧಿಕಾರ ಅಧ್ಯಕ್ಷರಿಗಿರ್ತದೆ. ತಪ್ಪೇ ಮಾಡದೇ ಇರೋ ಅಧಿಕಾರಿಗಳಿಗೆ ಕ್ರಮ ತಗೋತಾರೆ. ತಪ್ಪು ಮಾಡೋರೆ ಅಂತ ದೂರು ಕೊಟ್ಟ ಅಪ್ಪ ಸಾಹೇಬ್ ಪಾಟೀಲ್ ಅವ್ರಿಗೆ ಇವರು ರೆಡ್ ಕಾರ್ಪೆಟ್ ಹಾಕಿ ಅವ್ರಿಗೆ ಉನ್ನತ ಸ್ಥಾನ ಕೊಡೋಕ್ಕೆ ಈಗ ಇನ್ನು ಸ್ವಲ್ಪ ದಿವಸದಲ್ಲೇ ನಾವೇನಾದರೂ ಅರ್ಜಿ ದೂರ ಅರ್ಜಿ ಕೊಡಲಿಲ್ಲ ಅಂದರೆ ಅವರು ಎಮ್ ಡಿ ಮಾಡೋರು ಈಗ ಅವ್ರನ್ನ. ಆ ಪರಿಸ್ಥಿತಿಲಿ ಇತ್ತದು.
ಸುದ್ದಿಗೋಷ್ಠಿಯಲ್ಲಿ ದೀಪಕ್, ವಿನೋಬ್, ಸಚಿನ್, ಪ್ರಸನ್ನಕುಮಾರ್, ಸುನೀಲ್ ಹಾಜರಿದ್ದರು.